ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಏಳನೇ ತರಗತಿಯ ಉಷ್ಣ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ. ಉಷ್ಣ ಉಣ್ಣೆಯ ಬಟ್ಟೆಗಳನ್ನು ಪ್ರಾಣಿಗಳ ತುಪ್ಪಳದ ಎಳೆಗಳಿಂದ ತಯಾರಿಸಲಾಗುತ್ತದೆ. ಹತ್ತಿಯ ಬಟ್ಟೆಗಳು ಸಸ್ಯ ಮೂಲದ ನಾರಿನಿಂದ ಮಾಡಲ್ಪಟ್ಟಿರುತ್ತವೆ. ಚಳಿಗಾಲದಲ್ಲಿ ವಾತಾವರಣ ತಂಪಾಗಿದ್ದಾಗ ನಾವು ಉಣ್ಣೆಯ ಬಟ್ಟೆಯನ್ನ ಧರಿಸ್ತೀವಿ. ಅಂದರೆ ನಾವು ಈಗ ಚಳಿಗಾಲದಲ್ಲಿ ಚಳಿ ತುಂಬ ಇರುತ್ತೆ, ಸೊ ನಮ್ಮ ದೇಹ ಬೆಚ್ಚಗಿರ್ಬೇಕಂದ್ರೆ ನಾವು ಸ್ವೆಟರ್, ಮಫ್ಲರ್ ಅಂತವನ್ನು ಧರಿಸ್ತೀವಿ. ಅಂದರೆ ಹೊರಗಿನಿಂದ ಬರ್ತಕ್ಕಂಥ ಚಳಿಯನ್ನ ತಡೆದು ನಮ್ಮ ದೇಹವನ್ನ ಒಂಥರ ಕಾವ್ ಅಥವಾ ಬಿಸಿಯಾಗಿರ್ತಕ್ಕ ನೋಡ್ಕೊತ ಬೆಚ್ಚಗಿಟ್ಟಿರ್ತವೆ ಇವು. ಅದೇ ರೀತಿ ಉಣ್ಣೆಯ ಬಟ್ಟೆಗಳು ನಮ್ಮ ದೇಹವನ್ನು ಬೆಚ್ಚಗಿರಿಸುತ್ತವೆ. ಉಣ್ಣೆಯ ಬಟ್ಟೆ ಅಂದ್ರೆ ಇವು ಸಸ್ಯದಿಂದ ಸಿಗ್ಬೋದು ಅಥವಾ ಪ್ರಾಣಿಗಳ ತುಪ್ಪಳದಿಂದ ಸಿಗ್ಬೋದು. ಏನದು ಪ್ರಾಣಿಗಳ ತುಪ್ಪಳ ಅಂದ್ರೆ, ಈಗ ಉಣ್ಣೆ ಗುರಿಯ ದೇಹದ ಮೇಲೆ ಒಂಥರ ಹತ್ತಿ ರೀತಿಯಾಗಿ ಬೆಳೆದಿರ್ತಾವೆ. ಅವುಗಳನ್ನ ಮಿಷನ್ನಿಂದ ತೆಗೆದು ಕಾರ್ಖಾನೆಗಳಿಂದ ಸ್ವೆಟರ್ ಆಗಿ ಮಾರ್ಪಡಿಸ್ತಾರೆ. ನೋಡಿ, ಬೇಸಿಗೆಗಾಲದಲ್ಲಿ ನಾವು ತಿಳಿ ಬಣ್ಣದ ಹತ್ತಿ ಬಟ್ಟೆಯನ್ನು ಧರಿಸಲು ಇಚ್ಛಿಸುತ್ತೇವೆ. ಯಾಕೆಂದ್ರೆ ತಿಳಿ ಬಣ್ಣದ ಹತ್ತಿ ಬಟ್ಟೆಗಳು ತೇವವನ್ನ ವೇಗವಾಗಿ ಹೀರ್ಕುತ್ತೆ ಮತ್ತು ತಣ್ಣಗಿನ ಗಾಳಿಯನ್ನ ನಮ್ಮ ದೇಹದ ಒಳಗಡೆ ಹೋಗೋಕೆ ಅನುಕೂಲ ಮಾಡಿಕೊಡ್ತವೆ. ಅದಕ್ಕಾಗಿ ಬೇಸಿಗೆಗಾಲದಲ್ಲಿ ನಾವು ತಿಳಿ ಬಣ್ಣದ ಬಟ್ಟೆಯನ್ನು ಧರಿಸ್ತೀವಿ. ಹಿಂದಿನ ಕಾಲದಲ್ಲಿ ಒಂದು ನೂರು ನೂರೈವತ್ತು ವರ್ಷ ಹಿಂದೆ ಪಂಚೆ, ಬಿಳಿ ಬಣ್ಣದ ಬಟ್ಟೆಯನ್ನ ಬೇಸಿಗೆಗಾಲದಲ್ಲಿ ಧರಿಸ್ತಿದ್ರು. ಯಾಕಂದ್ರೆ ಬಿಳಿ ಬಣ್ಣ ಉಷ್ಣವನ್ನಾಗಲಿ ಅಥವಾ ಬಿಸಿಲು ಬೆಳಕನ್ನಾಗಲಿ ರಿಫ್ಲೆಕ್ಟ್ ಮಾಡ್ತಾ ಅಂದ್ರೆ ಪ್ರತಿಫಲಿಸ್ತೇವೆ. ಅದೇ ಕಪ್ಪು ಬಣ್ಣದ ಬಟ್ಟೆಗಳನ್ನ ಬೇಸಿಗೆ ಕಾಲದಲ್ಲಿ ಧರಿಸಬಾರದು. ನಿರ್ದಿಷ್ಟ ಋತುಮಾನಗಳಿಗೆ ತಕ್ಕಂತೆ ಬಟ್ಟೆಗಳನ್ನು ಏಕೆ ಅಗತ್ಯ? ಯಾಕೆಂದರೆ ವಾತಾವರಣಕ್ಕೆ ತಕ್ಕಂತೆ ನಾವು ನಮ್ಮ ಊಟ, ಆಟ ಮತ್ತು ವಸ್ತ್ರದಲ್ಲಿ ಕೂಡ, ಅಂದ್ರೆ ಬಟ್ಟೆಗಳಲ್ಲಿ ಕೂಡ ವಿಭಿನ್ನವಾಗಿರ್ತವೆ. ಈಗ ಮಳೆಗಾಲ ಬಂತಂದ್ರೆ ನಾವು ಏನ್ ಮಾಡ್ತೀವಿ? ಆ ಸೊಳ್ಳೆ ಕಡಿಬಾರ್ದು ಅಂತ ಹೇಳಿ ತುಂಬ ತೋಳದ ಬಟ್ಟೆನ ಧರಿಸ್ತೀವಿ. ಚಳಿಗಾಲದಲ್ಲಿ ಮಂಕಿ ಕ್ಯಾಪ್, ಸ್ವೆಟರ್, ಮಫ್ಲರ್ನ ಹಾಕೋತೀವಿ. ಯಾಕಂದ್ರೆ ನಮಗೆ ಚಳಿಯಿಂದ ರಕ್ಷಣೆ ಆಗಬೇಕು. ಬೇಸಿಗೆಗಾಲ ಬಂತಂದ್ರೆ ನಾವು ತಿಳಿ ಬಣ್ಣದ ಹತ್ತಿ ಬಟ್ಟೆಯನ್ನು ಧರಿಸ್ತೀವಿ. ಓಕೆನಾ? ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ನೋಡಿ, ಬಿಸಿ ಮತ್ತು ತಂಪು, ಹೀಟ್ ಆ್ಯಂಡ್ ಕೋಲ್ಡ್. ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಬಿಸಿಯಾಗಿರ್ತಕ್ಕಂಥ ಹಲವು ಪದಾರ್ಥಗಳನ್ನು ನಾವು ನೋಡಿರ್ತೀವಿ. ಯಾವುದು?
ಚಹಾ ಬಿಸಿ ಇರ್ತದೆ. ಬಿಸಿ ಬಿಸಿಯಾದ ಅಡುಗೆಗಳು, ತಂಪು ಪಾನೀಯಗಳು ಇವುಗಳನ್ನ ನಾವು ನೀಡುತ್ತೇವೆ. ಹಾಗಾದ್ರೆ ಬನ್ನಿ ನೋಡೋಣ. ನಮ್ಮ ದೈನಂದಿನ ಜೀವನದಲ್ಲಿ ಅನೇಕ ವಸ್ತುಗಳನ್ನು ಬಳಸುತ್ತೇವೆ. ಅವುಗಳಲ್ಲಿ ಕೆಲವು ಬಿಸಿಯಾಗಿದ್ದರೆ ಮತ್ತು ಕೆಲವು ತಂಪಾಗಿರುತ್ತೆ. ಉದಾಹರಣೆ ಚಹಾ. ಚಹಾವನ್ನು ನಾವು ಬಿಸಿ ಇದ್ದಾಗನೇ ನಿಧಾನವಾಗಿ ಆರಿಸಿ ಆರಿಸಿ ಕುಡಿಬೇಕು. ಯಾಕಂದ್ರೆ ಹಾಗೆ ಕೂಡ ನಾಲಿಗೆ ಸುಟ್ಟೋಗ್ತದೆ. ಆಮೇಲೆ ಐಸ್, ಐಸ್ ಕ್ರೀಮ್, ಐಸು ಇವೆಲ್ಲ ಏನು ತಣ್ಣಗಿನ ವಸ್ತುಗಳನ್ನು ನಾವು ಬೇಸಿಗೆಗಾಲದಲ್ಲಿ ಅತಿ ಹೆಚ್ಚು ತಿಂತೀವಿ. ಚಳಿಗಾಲ ಅತಿ ಹೆಚ್ಚು ನಾವು ಚಹಾನ ಕುಡಿತೀವಿ. ನಾವು ಉತ್ತರ ಕನ್ನಡದ ಜನ ಸ್ವಲ್ಪ ನಾವು ಚಹಾನ ಜಾಸ್ತಿ ಕುಡಿತೀವಿ. ನೆಕ್ಸ್ಟ್ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಮೂರು ಚಿಕ್ಕ ಪಾತ್ರೆಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ಎ, ಬಿ ಮತ್ತು ಸಿ ಎಂದು ಗುರುತಿಸಿ. ಎ ಪಾತ್ರೆಯಲ್ಲಿ ತಣ್ಣೀರನ್ನ ಮತ್ತು ಬಿ ಪಾತ್ರೆಯಲ್ಲಿ ಬಿಸಿ ನೀರನ್ನ ಹಾಕಿ. ಸಿ ಪಾತ್ರೆಯಲ್ಲಿ ಬಿಸಿ ನೀರು ಮತ್ತು ತಣ್ಣೀರನ್ನ ಬೆರೆಸಬೇಕು, ಅಂದ್ರೆ ಎರಡನ್ನ ಮಿಕ್ಸ್ ಮಾಡಬೇಕು. ನೀರು ನಿಮ್ಮ ಕೈ ಸುಡುವಷ್ಟು ಹೆಚ್ಚು ಬಿಸಿ ಆಗಿಲ್ಲವೆಂದು ಖಚಿತಪಡಿಸಿಕೊಳ್ಳಿ. ಅಂದ್ರೆ ನೀರು ಅತಿ ಬಿಸಿ ಆಗಿರದೆ ಮತ್ತೆ ಸುಟ್ಟು ಬಿಡುತ್ತೆ. ಇದೊಂದು ಚಟುವಟಿಕೆ ಇದೆ, ಇದನ್ನ ನೀವು ಮಾಡ್ಬೇಕು. ಯಾಕಂದ್ರೆ ನಾ ಹೇಳಿದ್ರೆ ನಿಮಗೆ ಇದನ್ನ ಅಂಡರ್ಸ್ಟ್ಯಾಂಡ್ ಆಗಲ್ಲ. ನೆಕ್ಸ್ಟ್ ನೋಡಿ, ತಾಪ ಮತ್ತು ತಾಪ ಮಾಪಕ. ನೋಡಿ, ತಾಪ ಎಂದರೇನು? ತಾಪ ಎಂದರೆ ವಸ್ತುವಿನ ಉಷ್ಣತೆಯ ಮಟ್ಟದ ಒಂದು ವಿಶ್ವಸನೀಯ ಅಳತೆ, ಅಂದ್ರೆ ನಂಬುವಂತಹ ಒಂದು ಅಳತೆ. ವಿಶ್ವಾಸ ಅಂದ್ರೆ ನಂಬುವಂತ ಅಳತೆ, ಇಷ್ಟು ಡಿಗ್ರಿ ಅಂತ ಹೇಳಿ. ಈಗ ನೀರಿನ ಕುದಿಯುವ ಬಿಂದು ಎಷ್ಟದಂದ್ರೆ ನಾವು ಹೇಳ್ಬೋದು ನೂರು ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ನೋಡಿ, ಇದು ತಾಪ ಆಯ್ತಾ. ನೆಕ್ಸ್ಟ್ ನೋಡಿ, ತಾಪಮಾಪಕ. ಏನು ತಾಪಮಾಪಕ ಅಂದ್ರೆ? ತಾಪವನ್ನು ಅಳೆಯುವ ಒಂದು ಸಾಧನಕ್ಕೆ ನಾವು ತಾಪಮಾಪಕ ಅಂತ ಕರಿತೀವಿ. ನೋಡಿ, ತಾಪ ಅಂದ್ರೆ ವಸ್ತುವಿನ ಉಷ್ಣತೆಯ ಒಂದು ವಿಶ್ವಾಸನೀಯ ಅಳತೆ ತಾಪ. ತಾಪಮಾಪಕ ಅಂದ್ರೆ ತಾಪವನ್ನ ಅಳೆಯುವ ಒಂದು ಸಾಧನ, ಅದು ತಾಪದ ಅಳೆಯುವಿಕೆ, ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇದೆ ಅಂತ. ನಾವು ಹೇಗೆ ಈಗ ಒಂದು ಊರಿಂದ ಇನ್ನೊಂದು ಊರಿಗಿರೋ ದೂರವನ್ನು ನಾವು ಕಿಲೋಮೀಟರ್ನಲ್ಲಿ ಅಳಿತೀವಿ, ಹೌದಾ? ಈ ಮೀಟರು ಸೆಂಟಿಮೀಟರ್ನಾಗ ಅಳಿತಾ ಇರ್ತೀವಿ. ಬಟ್ಟೆಯನ್ನು ನಾವು ಮೀಟರ್ನಾಗ ಅಳಿತೀವಿ. ಹಾಲನ್ನ ಏನು ಹಾಲನ್ನ ನಾವು ಎದ್ರಾಗ ಅಳಿತೀವಿ? ಲೀಟರ್ನಲ್ಲಿ ಅಳಿತೀವಿ. ಹೀಗೆ ಒಂದೊಂದು ವಸ್ತುವಿಗೂ ಒಂದೊಂದು ಅಳೆಯುವಂತ ಒಂದು ಸಾಧನ ಇದೆ. ಹಾಲನ್ನ ಪರಿಶುದ್ಧತೆಯ ಅಳತೆ ಹೆಂಗಂದ್ರೆ ಲ್ಯಾಕ್ಟೋಮೀಟರ್ ಅಲ್ಲಿ ಅಳಿತಾರೆ. ಹಾಲಿನ ಪರಿಶುದ್ಧತೆಯನ್ನ ಲ್ಯಾಕ್ಟೋಮೀಟರ್ ಅಂತ ಬರುತ್ತೆ, ಅದರಿಂದ ಅಳಿತಾರೆ. ಇದು ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ನೋಡಿ, ನಮ್ಮ ದೇಹದ ತಾಪವನ್ನು ಅಳೆಯುವ ತಾಪಮಾಪಕವನ್ನ ನಾವು ವೈದ್ಯಕೀಯ ತಾಪಮಾಪಕ ಅಂತ ಕರಿತೀವಿ. ಅಂದ್ರೆ ಇದನ್ನು ನಾವು ಥರ್ಮೋಮೀಟರ್ ಅಂತ ಹೇಳ್ಬೋದು.
ಥರ್ಮೋಮೀಟರ್. ಥರ್ಮೋ ಅಂದ್ರೆ ಏನು? ನಮ್ಮ ದೇಹದ ಒಳಗಿರ್ತಕ್ಕಂಥ ಒಂದು ಉಷ್ಣ ಥರ್ಮೋ ಅಂತ ಕರಿತೀವಿ. ಥರ್ಮೋಮೀಟರ್ನ ಮೊದಲು ಜ್ವರ ಬಂದವರಿಗೆ ಬಾಯಲ್ಲೇ ಹಾಕ್ತಿದ್ರು. ತೋರಿಸ್ತೀನಿ ನೋಡಿ ಥರ್ಮೋಮೀಟರ್ ಹೇಗಿರುತ್ತೆ ಅಂತ, ಕಾಣಿಸುತ್ತೆ ಅಂತ ಅನ್ಕೋತೀನಿ. ಥರ್ಮೋಮೀಟರ್, ಈ ಥರ್ಮೋಮೀಟರ್ ಒಳಗಡೆ ಒಂದು ಲಿಕ್ವಿಡ್ ಇರುತ್ತೆ, ಯಾವ್ದಂದ್ರೆ ಎಚ್ ಜಿ, ಮರ್ಕ್ಯೂರಿಕ್ ಆಸಿಡ್. ಇದನ್ನು ಕನ್ನಡದಲ್ಲಿ ಪಾದ ರಸ ಅಂತ ಕರಿತೀವಿ. ಯಾವುದು? ಥರ್ಮೋಮೀಟರ್ ಇರ್ತಕ್ಕಂಥ ಒಂದು ದ್ರವ ರೂಪದ ಧಾತು ಯಾವ್ದಂದ್ರೆ ಅದು ಪಾದರಸ ಅಂತ ಕರಿತೀವಿ. ಹೌದಾ? ಈ ಪಾದರಸ ಥರ್ಮಾಮೀಟರ್ ಅಲ್ಲಿ ಇಟ್ಟಿರ್ತಾರೆ. ಇದರ ವ್ಯಾಪ್ತಿ ಏನಂದ್ರೆ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಹಿಡ್ಕೊಂಡು ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್, ಅಂದ್ರೆ ಮಿನಿಮಮ್ ಅಂದ್ರೆ ಮೂವತ್ತೈದು, ಮ್ಯಾಕ್ಸಿಮಮ್ ಅಂದ್ರೆ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್. ಓಕೆ, ಆಲ್ರೈಟ್, ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ನೋಡಿ, ವೈದ್ಯಕೀಯ ತಾಪಮಾಪಕ ಕಿರಿದಾದ ಸಮಗಾತ್ರದ ಒಂದು ಗಾಜಿನ ನಳಿಕೆಯನ್ನ ಹೊಂದಿದೆ. ಗಾಜಿನ ಒಂದು ನಳಿಕೆಯನ್ನು ಹೊಂದಿದೆ. ಒಂದು ತುದಿಯಲ್ಲಿ ಗಾಜಿನ ಬುರುಡೆ ಇದ್ದು ಪಾದರಸವನ್ನ ಹೊಂದಿದೆ. ನೋಡಿ, ಯಾವ ತೋರಿಸ್ತೀನಿ, ಗಾಜಿನ ಬುರುಡೆ ಇಲ್ಲಿ ಕಾಣುತ್ತಲ್ಲ, ಇದು I think ಇದೇ ಇರಬೇಕು ಗಾಜಿನ ಬುರುಡೆ. ಇದ್ರ ಒಳಗಡೆ ಪಾದರಸ ಇರುತ್ತೆ, ಮರ್ಕ್ಯೂರಿಕ್ ಆಸಿಡ್ ಅಂತ ಕರೀತಾರೆ. ತಾಪಮಾಪಕದ ಮೇಲೆ ಒಂದು ಅಳತೆ ಪಟ್ಟೆ ಕಾಣಿಸುತ್ತದೆ. ಅಳತೆ ಪಟ್ಟೆ ಅಂದ್ರೆ ಹೇಳಿದ್ನಲ್ಲಾಗಲೇ, ಇದೇ ನೋಡಿ ಅಳತೆ ಪಟ್ಟೆ ಅಂದ್ರೆ ಕೆಳಗಡೆ ಮೂವತ್ತೈದು, ಮತ್ತೆ ಅದರ ಮೇಲೆ ಮೂವತ್ತಾರು, ಮತ್ತೆ ಮೂವತ್ತೇಳು. ಈ ಮೂವತ್ತೇಳನ್ನ ಇಲ್ಲಿ ಯಾಕೆ ಕೆಂಪು ಬಣ್ಣದಿಂದ ಸೂಚಿಸಿದ್ದಾರೆ ಅಂದ್ರೆ ಮನುಷ್ಯನ ದೇಹದ ಸಾಮಾನ್ಯ ತಾಪ, ಮನುಷ್ಯನ ದೇಹದ ಸಾಮಾನ್ಯ ತಾಪ ಎಷ್ಟು? ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಮನುಷ್ಯನ ಒಂದು ನಾರ್ಮಲ್ ಬಾಡಿ ಟೆಂಪ್ರೇಚರ್ ಏನಿರುತ್ತೆ ಇಲ್ಲಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ನೆಕ್ಸ್ಟ್ ನೋಡಿ, ಇದನ್ನ ಇದನ್ನ ಇದು ಸೆಲ್ಸಿಯಸ್ ಅಳತೆ ಪಟ್ಟಿ, ಇದನ್ನು ಡಿಗ್ರಿ ಸೆಲ್ಸಿಯಸ್ನಿಂದಲೂ ಸೂಚಿಸುವರು. ಡಿಗ್ರಿ ಸೆಲ್ಸಿಯಸ್ ಇದು ಮೂವತ್ತೈದು ಸಿನಿಂದ ನಲವತ್ತೆರಡು ಸಿ ವರೆಗೆ ತಾಪವನ್ನ ಅಳೆಯುತ್ತದೆ. ಅಂದ್ರೆ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಇಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ವರೆಗೆ. ಇಲ್ಲಿ ಸಿ ಅಂದ್ರೆ ಸೆಲ್ಸಿಯಸ್ ಅಂತ ಅರ್ಥ.
ಸಿ ಅಂದ್ರೆ ಸೆಲ್ಸಿಯಸ್ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ನೋಡಿ, ತಾಪಮಾಪಕನ ಯಾವ ರೀತಿ ನಾವು ಓದಬೇಕು ನೋಡೋಣ. ಮೊದಲು ತಾಪಮಾಪಕದ ಅಳತೆ ಪಟ್ಟಿಯ ಎರಡು ದೊಡ್ಡ ಗೆರೆಗಳ ನಡುವಿನ ತಾಪದ ವ್ಯತ್ಯಾಸವನ್ನು ಗುರುತಿಸಿಕೊಳ್ಳಿ ಹಾಗೂ ಇವುಗಳ ನಡುವೆ ಸಣ್ಣ ಗೆರೆಗಳ ಸಂಖ್ಯೆ ಬರೆದುಕೊಳ್ಳಿ. ದೊಡ್ಡ ಗೆರೆಗಳು ಒಂದು ಡಿಗ್ರಿ ಅಳೆದರೆ ಅವುಗಳ ನಡುವೆ ಐದು ವಿಭಜನೆಗಳು ಇವೆ. ಅಂದ್ರೆ ಚಿಕ್ಕ ಚಿಕ್ಕದಾಗಿರುವಂಥ ಐದು ವಿಭಜನೆ. ಒಂದು ಸಣ್ಣ ವಿಭಜನೆ ಐದನೇ ಒಂದು ಅಂದ್ರೆ ಜೀರೋ ಪಾಯಿಂಟ್ ಟೂ ಡಿಗ್ರಿ ಸೆಲ್ಸಿಯಸ್ ಅಳೆಯಬಹುದು. ನೋಡಿ, ತೋರಿಸ್ತೀನಿ ನಿಮಗೆ, ಇನ್ನೊಂದು ಸಲ ತೋರಿಸ್ತೀನಿ. ಇದೇ ರೀತಿ ಈ ಕಾಣುತ್ತಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಗೆರೆಗಳು ಇವು, ಒಂದು ಎರಡು ಮೂರು ನಾಲ್ಕು ಐದು, ಈ ರೀತಿ ಚಿಕ್ಕ ಚಿಕ್ಕ ಗೆರೆಗಳು ಐದನೇ ಒಂದು ಭಾಗದಷ್ಟು ಇರುತ್ತೆ. ಮುಂದಕ್ಕೆ ಹೋಗೋಣ. ವೈದ್ಯಕೀಯ ತಾಪಮಾಪಕವನ್ನು ಓದುವಾಗ ಗಮನಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು. ಎಲ್ಲ ವಸ್ತುವಿಗೂ ಒಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳು ಇದ್ದೇ ಇರುತ್ತವೆ. ಈಗ ನಾವು ರಸ್ತೆಯನ್ನ ದಾಟಬೇಕಾದ್ರೆ, ರಸ್ತೆ ಮೇಲೆ ಹೋಗ್ಬೇಕಾದ್ರೆ ಗಮನಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು, ಸೂಚನಾ ಫಲಕಗಳು, ಟ್ರಾಫಿಕ್ ಲೈಟ್ಗಳು ಹೇಗಿರುತ್ತವೆ, ಅದೇ ರೀತಿ ಈ ಥರ್ಮೋಮೀಟರ್ ಅಂದ್ರೆ ವೈದ್ಯರು ಉಪಯೋಗಿಸುವಂತಹ ವೈದ್ಯಕೀಯ ತಾಪಮಾಪಕ ಓದುವಾಗ ಯಾವ ಅಂಶಗಳನ್ನು ನಾವು ಎಚ್ಚರಿಕೆಯಿಂದ ಗಮನಿಸಬೇಕು? ಮೊದಲನೆಯದು, ತಾಪಮಾಪಕದ ಬಳಕೆಗೂ ಮುನ್ನ ನಂತರ ನಂಜು ನಿರೋಧಕ ದ್ರಾವಣದಿಂದ ಅದನ್ನು ತೊಳೆಯಬೇಕು. ಯಾಕಂದ್ರೆ ಒಬ್ಬರ ಬಾಯಿಗೆ ಇಟ್ಟ ನಂತರ ಅದನ್ನ ಇನ್ನೊಬ್ಬರ ಬಾಯಿಗೆ ಹಾಗೆ ನಾವು ಡೈರೆಕ್ಟ್ ಇಟ್ಬಿಟ್ಟಂದ್ರೆ ಅಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಆಂಟಿ ಸೆಪ್ಟಿಕ್ ದ್ರವ ಇರುತ್ತೆ, ಅದರನ್ನ ಹಾಕಿ ತೊಳಿಬೇಕು. ಯಾವ ರೀತಿ ಈಗ ಹೋಟೆಲ್ನಲ್ಲಿ ಗಾಜಿನ ಗ್ಲಾಸಲ್ಲಿ ಏನಿರ್ತವೆ, ಬಿಸಿ ನೀರು ತೊಳಿಬೇಕು. ಕೆಲವೊಂದು ಹೋಟೆಲ್ನಲ್ಲಿ ಅವನ್ನ ತೊಳೆಯಲ್ಲ, ಅದೇ ರೀತಿ ತಣ್ಣೀರು ತೊಳೆದ್ಬಿಡ್ತವೆ. ಸೊ ಬಿಸಿ ನೀರಿನಿಂದ ನಾವು ನಮ್ಮ ಮನೆಯ ವಸ್ತುಗಳನ್ನ, ಪಾತ್ರೆಗಳನ್ನ, ಚಮಚಗಳನ್ನ ತೊಳೆದರೆ ಅದರಿಂದ ನಮಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಎರಡನೇ ಪಾಯಿಂಟ್, ಬಳಸುವ ಮೊದಲು ಪಾದರಸದ ಮಟ್ಟ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕಡಿಮೆ ಇರೋ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು. ಯಾಕಂದ್ರೆ ಅದರ ಮೊದಲ ಆರಂಭಿಕ ಬಿಂದುನೇ ಮೂವತ್ತೈದು. ಇನ್ನೊಬ್ಬರು ಬಾಯಿಗೆ ಇಡಬೇಕಾದ್ರೆ ಮೂವತ್ತೈದು ಡಿಗ್ರಿಯಿಂದ ಕಡಿಮೆ ಆದ್ರೂ ಟೆಸ್ಟ್ ಮಾಡ್ಕೋಬೇಕು. ತದನಂತರ ಅದನ್ನು ಜ್ವರ ಬಂದವರು ಬಾಯಿಯಲ್ಲಿ ಹಾಕಿದಾಗ ಸುಮಾರು ಒಂದು ಒಂದು ಅಥವಾ ಎರಡು ನಿಮಿಷ ನಂತರ ಅದನ್ನು ಹೊರ ತೆಗಿತಾರೆ. ಎಷ್ಟು ದೇಹದ ಉಷ್ಣತೆ ಇದೆ, ಮೂವತ್ತೇಳಕ್ಕಿಂತ ಹೆಚ್ಚಾದರೆ ಅದು ಜ್ವರದ ಲಕ್ಷಣ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ಇದನ್ನು ಓದುವಾಗ ಪಾದರಸದ ಬುರುಡೆ ಹಿಡಿದುಕೊಳ್ಳಬಾರದು. ಅಂದ್ರೆ ಅದೇನು ಮುಂದೆ ಗಾಜಿಂದ ಇರುತ್ತಲ್ಲ, ಅದನ್ನ ನೀವು ಹಿಡಿಬಾರ್ದು. ಇದನ್ನು ಎಚ್ಚರದಿಂದ ಬಳಸಿ. ಇದು ಗಟ್ಟಿ ವಸ್ತುವಿಗೆ ತಾಗಿದ್ರೆ ಒಡೆದು ಹೋಗುತ್ತದೆ. ಕಾರಣ, ಇದೊಂದು ಗಾಜಿನ ನಳಿಕೆ ಆಗಿರುವುದರಿಂದ ಗಟ್ಟಿಯಾದ ವಸ್ತುವಿಗೆ ತಾಗಿದ್ರೆ ಒಡೆದು ಹೋಗುತ್ತೆ. ಇನ್ನು ನೋಡಿ, ಇಂಪಾರ್ಟೆಂಟ್ ಪಾಯಿಂಟ್, ಮಾನವನ ದೇಹದ ಸಾಮಾನ್ಯ ತಾಪ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಇದರ ವ್ಯಾಪ್ತಿ ಮೂವತ್ತೈದರಿಂದ ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್. ಈಗ ಬರೋದು ಪ್ರಯೋಗಶಾಲಾ ತಾಪಮಾಪಕ. ಅಂದರೆ ನಾವು ಲ್ಯಾಬ್ನಲ್ಲಿ ಒಂದು ವಸ್ತುಗಳ ತಾಪವನ್ನ ಕಂಡುಹಿಡಬೇಕಾದ್ರೆ, ಲೋಹದ ವಸ್ತುಗಳನ್ನ ಅದು ಯಾವುದು ಬಿಸಿ ಮಾಡಿ ಕಾಯಿಸಿ ಬಡಿದಾಗ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ತಿಳ್ಕೊಬೋದು. ನೋಡಿ, ಮಾನವನ ದೇಹವನ್ನ ಹೊರತುಪಡಿಸಿ, ಅಂದ್ರೆ ಮನುಷ್ಯರಿಗೆ ಇದು ಸಂಬಂಧಪಟ್ಟಿದ್ದು ಅಲ್ಲ, ಇತರೆ ವಸ್ತುಗಳ ತಾಪವನ್ನು ಅಳೆಯುವ ತಾಪಮಾಪಕವೇ ಪ್ರಯೋಗಶಾಲಾ ತಾಪಮಾಪಕ. ಇದನ್ನ ಅಳೆಯಬಹುದಾದ ಗರಿಷ್ಠ ಮತ್ತು ಕನಿಷ್ಠ ತಾಪವನ್ನ ನಾವು ಗುರುತಿಸಿಕೊಳ್ಳಬಹುದು. ಇದರ ವ್ಯಾಪ್ತಿ ಸಾಮಾನ್ಯವಾಗಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಇಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್. ವಿಚಾರ ಮಾಡಿ, ನೂರು ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಅದು ನೀರಿನ ಕುದಿಯುವ ಬಿಂದು. ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಕಮ್ಮಿ ಇದ್ರೆ ಅದು ನೀರನ್ನ ಘನೀಕರಿಸುವ ಬಿಂದು ಆಗುತ್ತೆ, ಅಂದ್ರೆ ಐಸ್ ಆಗುತ್ತೆ, ಫ್ರೀಸ್ ಗೊತ್ತಾಯ್ತಲ್ಲ. ಇವತ್ತಿನ ಕೆಲವೊಂದಿಷ್ಟು ಹೋಮ್ವರ್ಕ್ಗಳು. ಮೊದಲನೇ ಪ್ರಶ್ನೆ, ತಾಪ ಎಂದರೇನು? ಎರಡನೇ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕ ನಡುವಿನ ವ್ಯತ್ಯಾಸಗಳನ್ನು ನೀವು ತಿಳಿಸ್ಬೇಕು. ಮೂರನೇದು, ಮಾನವನ ದೇಹದ ಸಾಮಾನ್ಯ ತಾಪ ಎಷ್ಟು? ಹಾಗೆ ವೈದ್ಯಕೀಯ ತಾಪಮಾಪಕವನ್ನು ಓದುವಾಗ ಗಮನಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳನ್ನು ಯಾವ್ಯಾವುದು ಅಂತ ನೀವು ಹೋಮ್ವರ್ಕ್ ಬಿಡಿಸಿ ತಗೊಬೇಕು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. Thank you.